ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ತೃತೀಯ ಸ್ಕಂದದಲ್ಲಿ ದೇವಹೂತಿಯ ಪತಿಸೇವೆ, ಕರ್ದಮರಿಂದ ದಿವ್ಯ ವಿಮಾನದ ನಿರ್ಮಾಣ, ದಂಪತಿಗಳ ವಿಹಾರ, ಕನ್ಯೆಯರ ಜನನವೆಂಬ ಇಪ್ಪತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ, ಪಿತೃಭ್ಯಾಂ ಪ್ರಸ್ಥಿತೇ ಸಾಧ್ವಿ ಪತಿಮಿಂಗಿತ ಕೋವಿದ ನಿತ್ಯಂ ಪರ್ಯ ಚರತ್ ಪ್ರೀತ್ಯ ಭವಾನೀವ ಭವಂ ಪ್ರಭುಂ. ಅಯ್ಯ ವಿದುರ, ತಂದೆ ತಾಯಿಗಳು ಹೊರಟು ಹೋದ ನಂತರ ಪತಿಯ ಇಂಗಿತವನ್ನು ತಿಳಿಯುವುದರಲ್ಲಿ ಕುಶಲೆಯಾದ ಸಾಧ್ವೀಮಣಿಯಾದ ದೇವಹೂತಿಯು ಶ್ರೀ ಪಾರ್ವತೀದೇವಿಯು ಪ್ರಭುವಾದ ಪರಶಿವನನ್ನು ಪೂಜಿಸುವಂತೆ ಪ್ರತಿದಿನವೂ ಪ್ರೇಮಪೂರ್ವಕವಾಗಿ ಪತಿಯ ಸೇವೆ ಶುಶ್ರೂಷೆಗಳನ್ನು ಮಾಡತೊಡಗಿದಳು. ಆಕೆಯು ದುಷ್ಟವಾದ ಕಾಮವಾಸನೆಯನ್ನು, ದಂಭವನ್ನು, ದ್ವೇಷವನ್ನು, ಲೋಭವನ್ನು, ಪಾಪವನ್ನು, ಮದವನ್ನು ಪರಿತ್ಯಜಿಸಿ ಅತ್ಯಂತ ಸಾವಧಾನತೆಯಿಂದಲೂ ಆಸಕ್ತಿಯಿಂದಲೂ ಪತಿಯ ಸೇವೆಯನ್ನು ಮಾಡುತ್ತಾ ತನ್ನ ವಿಶ್ವಾಸ, ಪರಿಶುದ್ಧಿ, ಪಾವಿತ್ರ್ಯ, ಗೌರವ, ಸಂಯಮ, ಶುಶ್ರೂಷೆ, ಒಲವು, ಸವಿಮಾತು ಮುಂತಾದ ಸದ್ಗುಣ ಸದಾಚಾರಗಳಿಂದ ತೇಜಸ್ವಿಯಾದ ಪತಿದೇವನನ್ನು ಸಂತೋಷಪಡಿಸಿದಳು. ಆಕೆಯು ಪತಿಯನ್ನು ದೇವರಿಗಿಂತಲೂ ಹೆಚ್ಚೆಂದು ಭಾವಿಸಿ ಆತನ ಮಹಾಶೀರ್ವಾದಗಳನ್ನು ಬಯಸುತ್ತಾ ಆತನ ಸೇವೆಯಲ್ಲಿಯೇ ತತ್ಪರಳಾಗಿರುತ್ತಿದ್ದಳು. ಈ ರೀತಿಯಲ್ಲಿ ಬಹಳ ದಿನಗಳವರೆಗೂ ತನ್ನನ್ನು ಅನುವರ್ತಿಸುತ್ತಾ ವ್ರತಾದಿಗಳನ್ನು ಆಚರಿಸಿದ್ದರಿಂದ ಆ ರಾಜಪುತ್ರಿಯು ದುರ್ಬಲಳಾಗಿದ್ದುದನ್ನು ಕಂಡು ಕರ್ದಮರು ಕನಿಕರದಿಂದ ಕೂಡಿ ನೊಂದುಕೊಂಡು ಪ್ರೇಮದಿಂದ ಗದ್ಗದವಾದ ವಾಣಿಯಿಂದ ಆಕೆಗೆ ಹೇಳಿದರು, ಮನುನಂದಿನಿ, ನನ್ನಲ್ಲಿ ನೀನು ತೋರಿರುವ ಪ್ರೀತ್ಯಾದರಗಳಿಂದ ನಾನು ತುಂಬಾ ಸಂತುಷ್ಟನಾದೆನು. ನೀನು ಮಾಡಿದ ಪರಮ ಶುಶ್ರೂಷೆ ಮತ್ತು ನಿನ್ನ ಪರಮ ಭಕ್ತಿಗಳು ನನ್ನಲ್ಲಿ ಪರಮ ಸಂತೋಷವನ್ನು ತುಂಬಿವೆ. ದೇಹಿಗಳೆಲ್ಲರಿಗೂ ತಮ್ಮ ಶರೀರದಲ್ಲಿ ತುಂಬಾ ಪ್ರೀತಿ ಇರುತ್ತದೆ, ಅದರ ಆದರವಿರುತ್ತದೆ. ಆದರೆ ನೀನು ಅಂತಹ ಶರೀರವು ಕ್ಷೀಣಿಸುತ್ತಿರುವುದನ್ನು ಲೆಕ್ಕಿಸದೆ ನನ್ನ ಸೇವೆ ಮಾಡುತ್ತಿರುವೆಯಲ್ಲವೇ? ಇದಕ್ಕೆ ತಕ್ಕ ಫಲಾತಿಶಯವು ನಿನಗೆ ದೊರೆಯುವುದು. ನಾನು ಸ್ವಧರ್ಮ ಪರಿಪಾಲನೆಯಿಂದ ತಪಸ್ಸು, ಸಮಾಧಿ, ಉಪಾಸನೆ ಮತ್ತು ಯೋಗಗಳ ಮೂಲಕ ಭಯರಹಿತವೂ ಶೋಕರಹಿತವೂ ಆದ ಯಾವ ವಿಭೂತಿಗಳನ್ನು ಅಂದರೆ ಸಿದ್ಧಿಗಳನ್ನು ಭಗವದ್ ಅನುಗ್ರಹದಿಂದ ಸಂಪಾದಿಸಿರುವೆನೋ ಅವುಗಳ ಮೇಲೆ ನೀನು ಸಹ ನೀನು ನಿನ್ನ ಸೇವಾಯೋಗದಿಂದ ಅಧಿಕಾರವನ್ನು ಗಳಿಸಿದ್ದೀಯೇ. ನಾನು ನಿನಗೆ ದಿವ್ಯ ದೃಷ್ಟಿಯನ್ನು ಕೊಡುತ್ತೇನೆ, ಅದರ ಮೂಲಕ ನೀನು ಅವುಗಳನ್ನು ನೋಡುವವಳಾಗು. ಇತರ ಭೋಗಗಳಾದರೂ ಭಗವಂತನಾದ ಶ್ರೀಹರಿಯ ಹುಬ್ಬಿನಾಟದ ವಿಲಾಸ ಮಾತ್ರದಿಂದ ನಷ್ಟವಾಗಿ ಬಿಡುವವು. ಅವುಗಳಿಗೆ ನಾನು ತೋರಿಸುವ ಈ ವಿಭೂತಿಗಳ ಮುಂದೆ ಯಾವ ಬೆಲೆಯೂ ಇಲ್ಲ. ನೀನು ನನ್ನ ಸೇವೆಯಿಂದಲೂ ಕೃತಕೃತ್ಯಳಾಗಿದ್ದೀಯೇ.
ನೀನು ನಿನ್ನ ಪಾತಿವೃತ್ಯ ಧರ್ಮವನ್ನು ಪರಿಪಾಲನೆ ಮಾಡಿ ಆ ದಿವ್ಯ ಭೋಗಗಳನ್ನು ಗಳಿಸಿದ್ದೀಯೆ. ಅವುಗಳನ್ನು ನೀನು ಈಗ ಅನುಭವಿಸಬಹುದು. ಆ ದಿವ್ಯ ಸಿದ್ಧಿಗಳು ದುರಹಂಕಾರಿಗಳಿಗೆ ದುರ್ಲಭವಾದವು. ನಾವು ರಾಜರು, ನಮಗೆ ಎಲ್ಲವೂ ಸುಲಭವಾಗಿ ದೊರೆಯುವುದು ಎಂಬ ದುರಭಿಮಾನವೇ ಮುಂತಾದ ವಿಕಾರಗಳು ಇದ್ದರೆ ಮನುಷ್ಯರಿಗೆ ಈ ಭೋಗಗಳು ಸಿಕ್ಕುವುದು ತುಂಬಾ ಕಷ್ಟ. ಕರ್ದಮರು ಹೀಗೆ ಹೇಳಲು ತನ್ನ ಪತಿಯು ಸಂಪೂರ್ಣವಾದ ಯೋಗಮಾಯಗಳಲ್ಲೂ ವಿದ್ಯೆಗಳಲ್ಲೂ ನಿಷ್ಣಾತನು ಎಂಬುದನ್ನರಿತು ಆ ಅಬಲೆಯ ಸರ್ವ ಚಿಂತೆಗಳು ದೂರವಾದವು. ಆಕೆಯ ಮುಖವು ಸ್ವಲ್ಪ ಸಂಕೋಚದಿಂದ ತುಂಬಿದ ದೃಷ್ಟಿಯಿಂದಲೂ ಮಧುರವಾದ ಮುಗುಳ್ನಗೆಯಿಂದಲೂ ಅರಳಿತು. ವಿನಯ ಮತ್ತು ಪ್ರೀತಿಗಳಿಂದ ಗದ್ಗದವಾದ ವಾಣಿಯಿಂದ ಆಕೆಯು ಪತಿದೇವರಿಗೆ ಹೀಗೆಂದಳು: ಬ್ರಾಹ್ಮಣ ಶ್ರೇಷ್ಠರೇ, ಪತಿದೇವರೇ, ಎಂದಿಗೂ ವಿಫಲವಾಗದಿರುವ ಯೋಗಶಕ್ತಿ ಮತ್ತು ತ್ರಿಗುಣಾತ್ಮಕವಾದ ಮಾಯೆಗಳ ಮೇಲೆ ಅಧಿಕಾರವನ್ನು ಹೊಂದಿರುವ ನಿಮಗೆ ಈ ಐಶ್ವರ್ಯಗಳೆಲ್ಲವೂ ಇವೆ ಎಂದು ನಾನು ಬಲ್ಲೆನು. ಆದರೆ ವಿವಾಹ ಸಮಯದಲ್ಲಿ ಮಾಡಿದ್ದ ಪ್ರತಿಜ್ಞೆಯನ್ನು ನೀವು ಈಡೇರಿಸಬೇಕು. ಗರ್ಭಾಧಾನವಾಗುವವರೆಗೂ ನಾನು ನಿನ್ನೊಡನೆ ಗೃಹಸ್ಥ ಸುಖಗಳನ್ನು ಅನುಭವಿಸುವೆನು ಎಂದು ಹೇಳಿದ್ದೀರಲ್ಲವೇ? ಅದು ನೆರವೇರಲಿ. ಏಕೆಂದರೆ ಶ್ರೇಷ್ಠನಾದ ಪತಿಯಿಂದ ಸಂತಾನವನ್ನು ಪಡೆಯುವುದೇ ಪತಿವ್ರತ ಸ್ತ್ರೀಯು ಗಳಿಸಬೇಕಾದ ಪರಮ ಲಾಭವು. ನಮ್ಮಿಬ್ಬರ ಸಮಾಗಮಕ್ಕೆ ಶಾಸ್ತ್ರಾನುಸಾರವಾಗಿ ಮಾಡಬೇಕಾದ ಕರ್ತವ್ಯಗಳು ಯಾವುವು ಎಂಬುದನ್ನು ಈಗ ಉಪದೇಶ ಮಾಡಿರಿ. ಗಂಧ, ಮಾಲ್ಯ, ಲೇಪನ, ಭೋಜನ ಮುಂತಾದ ಉಪಯುಕ್ತ ಸಾಮಗ್ರಿಗಳನ್ನು ಸೇರಿಸಿರಿ. ನಿಮ್ಮ ಸಂಘವನ್ನು ಬಯಸುವ ನನ್ನ ಈ ದುರ್ಬಲವಾದ ಶರೀರವು ನಿಮ್ಮ ಅಂಗ ಸಂಘಕ್ಕೆ ಯೋಗ್ಯವಾಗಬೇಕಲ್ಲವೇ? ನೀವೇ ಹೆಚ್ಚಿಸಿರುವ ಕಾಮವು ನನ್ನನ್ನು ಪೀಡೆಗೆ ಒಳಗಾಗಿಸಿದೆ ಸ್ವಾಮಿ. ಇದಕ್ಕೆ ಯೋಗ್ಯವಾಗಿರುವ ಒಂದು ಭವ್ಯ ಭವನವು ನಿರ್ಮಾಣವಾಗಬೇಕು ಎಂಬುದನ್ನು ನೀವು ವಿಚಾರ ಮಾಡಬೇಕು. ಮೈತ್ರೇಯರು ಹೇಳುತ್ತಾರೆ, ವಿದುರ ಕೇಳು, ಕರ್ದಮ ಮಹರ್ಷಿಗಳು ತನ್ನ ಇನಿಯಳ ಇಚ್ಛೆಯನ್ನು ಈಡೇರಿಸಲು ಒಡನೆಯೇ ಯೋಗಸಿದ್ಧಿಯನ್ನು ಆಶ್ರಯಿಸಿ ಯಥೇಷ್ಟವಾಗಿ ಎಲ್ಲೆಡೆಗಳಲ್ಲೂ ಸಂಚರಿಸುವ ಸಾಮರ್ಥ್ಯವುಳ್ಳ ಒಂದು ದಿವ್ಯ ವಿಮಾನವನ್ನು ನಿರ್ಮಿಸಿದರು. ಆ ದಿವ್ಯ ವಿಮಾನವು ಎಲ್ಲ ಇಷ್ಟಾರ್ಥ ಭೋಗಗಳನ್ನು ಈಡೇರಿಸುತ್ತಿತ್ತು. ಎಲ್ಲ ಬಗೆಯ ರತ್ನಗಳಿಂದಲೂ ಕೂಡಿ ಎಲ್ಲ ಸಂಪತ್ತುಗಳು ಮುಂದೆ ಮುಂದೆಯೂ ವೃದ್ಧಿ ಹೊಂದುವ ಸಾಮರ್ಥ್ಯವನ್ನು ಹೊಂದಿ ರತ್ನಮಯವಾದ ಕಂಬಗಳಿಂದ ಕಂಗೊಳಿಸುತ್ತಾ ಅತ್ಯಂತ ಶೋಭಾಯಮಾನವಾಗಿತ್ತು. ಅದು ಎಲ್ಲ ಋತುಗಳಲ್ಲಿಯೂ ಸೇವೆಯನ್ನು ಸುಖವನ್ನುಂಟು ಮಾಡುವ ಅದ್ಭುತ ವಿಮಾನ. ಎಲ್ಲೆಡೆಗಳಲ್ಲೂ ಬಗೆ ಬಗೆಯ ದಿವ್ಯ ಸಾಮಗ್ರಿಗಳಿಂದ ಕೂಡಿ ಚಿತ್ರ ವಿಚಿತ್ರವಾದ ರೇಷ್ಮೆಯ ಪಟ್ಟಿಗಳಿಂದಲೂ ಪತಾಕೆಗಳಿಂದಲೂ ಅಲಂಕ ಸಿಂಗರಿಸಲ್ಪಟ್ಟಿತ್ತು. ಮಧುರವಾಗಿ ಜೇಂಕರಿಸುತ್ತಿರುವ ದುಂಬಿಗಳ ಹಿಂಡಿನಿಂದ ಕೂಡಿದ ನ ಬಣ್ಣ ಬಣ್ಣದ ಪುಷ್ಪಗಳ ಮಾಲೆಗಳಿಂದಲೂ ಮತ್ತು ನಾನಾ ಪ್ರಕಾರವಾದ ರೇಷ್ಮೆ, ನಾರು ಮತ್ತು ನೂಲುಗಳ ಪಟ್ಟೆ ಮಡಿ ವಸ್ತ್ರಗಳಿಂದಲೂ ಅಲಂಕೃತವಾಗಿ ಕಣ್ಣುಗಳಿಗೆ ಹಬ್ಬವಾಗಿತ್ತು.
ಒಂದರ ಮೇಲೊಂದು ನಿರ್ಮಿತವಾಗಿದ್ದ ಕೊಠಡಿಗಳಲ್ಲಿ ಬೇರೆ ಬೇರೆಯಾಗಿ ಹಾಸಲ್ಪಟ್ಟಿದ್ದ ಹಾಸಿಗೆಗಳು, ಮಂಚಗಳು, ಬೀಸಣಿಗೆಗಳು ಮತ್ತು ಆಸನಗಳಿಂದ ಕೂಡಿ ಅತ್ಯಂತ ರಮಣೀಯವಾಗಿತ್ತು. ಅಲ್ಲಲ್ಲಿ ಗೋಡೆಗಳಲ್ಲಿ ರಚಿಸಲ್ಪಟ್ಟ ಸುಂದರವಾದ ಶಿಲ್ಪಗಳು ಅದಕ್ಕೆ ಅಪೂರ್ವವಾದ ಸೊಬಗನ್ನು ಕೊಟ್ಟಿದ್ದವು. ನೆಲದಲ್ಲಿ ಮರಕತ ಮಣಿಯ ಇಟ್ಟಿಗೆಗಳು, ಕುಳಿತುಕೊಳ್ಳಲು ಯೋಗ್ಯವಾದ ಹವಳದ ವೇದಿಕೆಗಳು ಉಪಭೋಗಕ್ಕಾಗಿ ಅಲಂಕೃತವಾಗಿದ್ದವು. ಬಾಗಿಲುಗಳು ಹವಳದ ಹೊಸ್ತಿಲುಗಳಿಂದಲೂ ವಜ್ರದ ಕಪಾಟುಗಳಿಂದಲೂ ವಿರಾಜಿಸುತ್ತಿದ್ದವು. ಇಂದ್ರನೀಲ ಮಣಿಗಳ ಶಿಖರಗಳ ಮೇಲೆ ಚಿನ್ನದ ಕಲಶಗಳು ಹೊಳೆಯುತ್ತಿದ್ದವು. ಅದು ವಜ್ರ ಮಣಿಯ ಗೋಡೆಗಳಲ್ಲಿ ಪ್ರತಿಬಿಂಬಿಸಿ ಥಳಥಳಿಸುವ ಪದ್ಮರಾಗ ಮಣಿಗಳು ವಿಮಾನದ ಕಣ್ಣುಗಳಂತೆ ಬೆಳಗುತ್ತಿದ್ದವು. ಬಹುಮೂಲ್ಯವಾದ ಚಿತ್ರ ವಿಚಿತ್ರವಾದ ತೋರಣಗಳಿಂದಲೂ ಚಿನ್ನದ ಮೇಲ್ಕಟ್ಟುಗಳಿಂದಲೂ ವಿಮಾನವು ಮನೋಹರವಾಗಿತ್ತು. ಆ ವಿಮಾನಗಳಲ್ಲಿ ಅಲ್ಲಲ್ಲಿ ಅತಿ ಸುಂದರವಾಗಿದ್ದ ಕೃತ್ರಿಮವಾದ ಹಂಸ ಪಾರಿವಾಳಗಳು ಶೋಭಿಸುತ್ತಿದ್ದವು. ಅವುಗಳನ್ನು ಸಜೀವ ಪಕ್ಷಿಗಳೆಂದೇ ಭ್ರಮಿಸಿ ಬಹುಸಂಖ್ಯೆಯ ಹಂಸಗಳು ಪಾರಿವಾಳಗಳು ಅವುಗಳ ಅವುಗಳ ಬಳಿ ಕುಳಿತು ತಮ್ಮ ಧ್ವನಿಗಳಿಂದ ಕೂಗಿಡುತ್ತಿದ್ದವು. ಅದ್ಭುತ ರಮಣೀಯತೆಯಿಂದ ಕೂಡಿದ ಆಟದ ಉದ್ಯಾನಗಳ ಬಯಲುಗಳಿಂದಲೂ ವಿಶ್ರಮಿಸುವ ಜಾಗಗಳಿಂದಲೂ ಕುಳಿತುಕೊಳ್ಳುವ ಸ್ಥಾನಗಳಿಂದಲೂ ಅಂಗಳಗಳಿಂದಲೂ ಹಜಾರಗಳಿಂದಲೂ ರಾರಾಜಿಸುತ್ತಾ ಅವುಗಳನ್ನು ತನ್ನ ಸಿದ್ಧಿಯಿಂದ ನಿರ್ಮಿಸಿದ ಕರ್ದಮರನ್ನು ಆಶ್ಚರ್ಯದಿಂದ ಬೆರಗುಗೊಳಿಸುತ್ತಿತ್ತು ಆ ದಿವ್ಯ ವಿಮಾನ. ಅಂತಹ ಸುಂದರತಮವಾದ ಭವನವನ್ನು ಅಥವಾ ವಿಮಾನವನ್ನು ನೋಡಿದರೂ ದೇವಹೂತಿಗೆ ಮನಸ್ಸಿನಲ್ಲಿ ತುಂಬಾ ಪ್ರಸನ್ನತೆ ಉಂಟಾಗಿಲ್ಲವೆಂಬುದನ್ನು ಎಲ್ಲ ಭೂತಗಳ ಭಾವನೆಗಳನ್ನು ಅರಿತ ಜ್ಞಾನಿಗಳಾದ ಕರ್ದಮರು ಮನಗಂಡು ತನ್ನ ಇನಿಯಳನ್ನು ಕುರಿತು, ಪ್ರಿಯೆ, ನೀನು ಈ ಬಿಂದು ಸರೋವರದಲ್ಲಿ ಸ್ನಾನ ಮಾಡಿ ವಿಮಾನವನ್ನು ಹತ್ತು. ಭಗವಂತನಾದ ಮಹಾವಿಷ್ಣುವಿನಿಂದ ನಿರ್ಮಿತವಾಗಿರುವ ಈ ತೀರ್ಥಕ್ಕೆ ಮನುಷ್ಯರ ಸರ್ವ ಕಾಮನೆಗಳನ್ನು ಈಡೇರಿಸುವ ಶಕ್ತಿಯಿದೆ ಎಂದರು. ಕನ್ನೈದಿಲೆಯಂತೆ ಕಮನೀಯವಾದ ಕಣ್ಣುಗಳನ್ನು ಹೊಂದಿದ್ದ ಆ ರಮಣಿಯು ಪತಿಯ ಮಾತಿನಂತೆ ಸರಸ್ವತಿಯ ಪವಿತ್ರವಾದ ಜಲದಿಂದ ತುಂಬಿದ್ದ ಆ ಸರೋವರವನ್ನು ಪ್ರವೇಶಿಸಿದಳು. ಅದಕ್ಕೆ ಮೊದಲು ಆಕೆಯ ಬಟ್ಟೆಗಳು ಮಲಿನವಾಗಿದ್ದವು. ತಲೆಗೂದಲುಗಳು ಅಂಟಿಕೊಂಡು ಜಡೆಯಂತೆ ಆಗಿಬಿಟ್ಟಿದ್ದವು. ದೇಹದಲ್ಲಿ ಕೊಳೆ ಸೇರಿಕೊಂಡಿತ್ತು ಮತ್ತು ಸ್ತನಗಳು ಕಾಂತಿರಹಿತವಾಗಿ ಬಿಟ್ಟಿದ್ದವು. ಆದರೆ ಸರೋವರದಲ್ಲಿ ಮುಳುಗು ಹಾಕಿದೊಡನೆಯೇ ಅದರೊಳಗೆ ಆಕೆಯು ಕಂಡಿದ್ದೇನು? ಕನ್ನೈದಿಲೆಯ ಕಂಪಿನಿಂದ ಘಮಘಮಿಸುತ್ತಿದ್ದ ದೇಹವುಳ್ಳ ಸಾವಿರ ಕನ್ಯೆಯರು ಕಂಗೊಳಿಸುತ್ತಿದ್ದರು ಕಂಗೊಳಿಸುತ್ತಿದ್ದಾರೆ. ಎಲ್ಲರೂ ಎಳೆಯ ವಯಸ್ಸಿನವರು. ದೇವಹೂತಿಯನ್ನು ಕಂಡೊಡನೆಯೇ ಅವರು ಎದ್ದು ನಿಂತು ಕೈಜೋಡಿಸಿಕೊಂಡು, ನಾವು ತಮ್ಮ ಊಳಿಗದವರು, ಏನು ಸೇವೆ ಮಾಡೋಣ, ಅಪ್ಪಣೆಯಾಗಲಿ ಎಂದು ಅರಿಕೆ ಮಾಡಿಕೊಂಡರು. ಸ್ವಾಮಿನಿಗೆ ಮರ್ಯಾದೆ ಮಾಡುವುದರಲ್ಲಿ ಕುಶಲೆಯರಾದ ಆ ರಮಣೀಯರು ಅಮೂಲ್ಯವಾದ ಕಂಪು ತಂಪುಗಳಿಂದ ಕೂಡಿ ಮೃದುವಾಗಿ ಹಿತಕರವಾದ ಚೂರ್ಣ ಮುಂತಾದವುಗಳಿಂದಲೂ ಶುಭವಾದ ತೀರ್ಥದಿಂದಲೂ ಆಕೆಗೆ ಸ್ನಾನ ಮಾಡಿಸಿ ನಿರ್ಮಲವಾದ ಹೊಸ ಪಟ್ಟೆ ಮಡಿಗಳನ್ನು ಉಡಲು ಕೊಟ್ಟರು. ಹಾಗೆಯೇ ಕಾಂತಿಯುತವೂ ಕಮನೀಯವೂ ಆದ ಅಮೂಲ್ಯವಾದ ಒಡವೆಗಳನ್ನು ತೊಡಲು ಅರ್ಪಿಸಿದರು. ಸರ್ವ ಗುಣಗಳಿಂದಲೂ ಸಂಪನ್ನವಾದ ಅನ್ನಾಹಾರಗಳನ್ನು, ಅಮೃತಕ್ಕೆ ಎಣೆಯಾದ ಪಾನೀಯಗಳನ್ನು ನೀಡಿದರು. ದೇವಹೂತಿಯು ತಾನು ಬಗೆ ಬಗೆಯ ಸುಗಂಧ ಪುಷ್ಪಗಳ ಹಾರಗಳಿಂದಲೂ ಸ್ವಚ್ಛವಾದ ವಸ್ತ್ರಗಳಿಂದಲೂ ಅಲಂಕೃತಳಾಗಿರುವುದನ್ನು, ಅಂತೆಯೇ ತನ್ನ ದೇಹವು ನಿರ್ಮಲವಾದ ಕಾಂತಿಯಿಂದ ಶೋಭಿಸುತ್ತಿರುವುದನ್ನು ಆ ಕನ್ಯೆಯರು ಅತ್ಯಂತ ಆದರದಿಂದ ತನಗೆ ಮಾಂಗಲಿಕವಾದ ಶೃಂಗಾರ ಮಾಡಿರುವುದನ್ನು ಕನ್ನಡಿಯಲ್ಲಿ ಕಂಡುಕೊಂಡಳು. ಅವರು ತನ್ನ ತಲೆಗೆ ಸ್ನಾನ ಮಾಡಿಸಿ ಅಂಗಾಂಗಗಳನ್ನು ಎಲ್ಲ ಆಭರಣಗಳಿಂದ ಅಲಂಕರಿಸಿರುವುದನ್ನು ಗಮನಿಸಿದಳು. ಕಂಠಕ್ಕೆ ಒಪ್ಪುವ ಸ್ವರ್ಣ ನಾಣ್ಯ ರತ್ನಗಳ ಆ ರತ್ನಗಳ ಹಾರ, ಕೈಗಳಿಗೆ ಬಳೆಗಳು ಉಂಗುರಗಳು, ಕಾಲುಗಳಿಗೆ ಜನಜನಿಸುವ ಚಿನ್ನದ ಕಾಲಂದುಗೆಗಳು, ನಡುವಿನಲ್ಲಿ ಚಿನ್ನ ರನ್ನಗಳ ಒಡ್ಯಾಣ, ಅಂಗಾಂಗಗಳಲ್ಲಿಯೂ ಕುಂಕುಮ ಕೇಸರಿ ಮುಂತಾದ ಮಂಗಳ ದ್ರವ್ಯಗಳಿಂದ ಲೇಪನ, ಇವುಗಳಿಂದ ತಾನು ಅಪೂರ್ವ ಕಾಂತಿಯಿಂದ ಶೋಭಿಸುತ್ತಿರುವುದನ್ನು ಕಂಡಳು. ಹೊಳೆಯುತ್ತಿರುವ ಸುಲಿಪಲ್ಲು ಸುಲಿಪಲ್ಲುಗಳಿಂದಲೂ ಸುಂದರವಾದ ಹುಬ್ಬುಗಳಿಂದಲೂ ಕಮಲದ ಮೊಗ್ಗಿನೊಡನೆ ಸ್ಪರ್ಧಿಸುತ್ತಾ ಪ್ರೀತಿಯ ನೋಟಗಳಿಂದ ಸುಂದರವಾಗಿದ್ದ ಕಣ್ಣುಗಳಿಂದಲೂ ಮೋಹಕವಾದ ಕಪ್ಪು ಮುಂಗುರುಳುಗಳಿಂದಲೂ ಮೆರೆಯುತ್ತಿದ್ದ ತನ್ನ ಮುಖದ ಸೊಬಗನ್ನು ಸಂದರ್ಶಿಸಿದಳು. ಆಗ ಆಕೆಯು ತನ್ನ ಪ್ರಿಯನನ್ನು ಸ್ಮರಿಸಲು ಒಡನೆಯೇ ತಾನು ತನ್ನ ಗೆಳತಿಯರೊಡನೆ ಆ ಪ್ರಜಾಪತಿಯ ಬಳಿಯೇ ಬೆಳಗುತ್ತಿರುವುದನ್ನು ನೋಡಿ ನಲಿದಳು. ಆಗ ತಾನು ಸಾವಿರಾರು ಸ್ತ್ರೀಯರೊಡನೆ ತನ್ನ ಪ್ರಾಣನಾಥನ ಮುಂದೆಯೇ ಇರುವುದನ್ನು ಕಂಡು ಇದೆಲ್ಲ ಆತನ ಯೋಗದ ಪ್ರಭಾವವೇ ಎಂದು ತಿಳಿದು ಆಕೆಗೆ ತುಂಬಾ ಅಚ್ಚರಿಯಾಯಿತು. ವಿದುರನೇ, ಕೇಳು, ದೇವಹೂತಿಯ ದೇಹವು ಎಲ್ಲ ಕೊಳೆಯನ್ನು ತೊಳೆದುಕೊಂಡು ಅತ್ಯಂತ ನಿರ್ಮಲವಾಗಿದೆ. ವಿವಾಹಕ್ಕೆ ಮೊದಲು ಆಕೆಗೆ ಯಾವ ರೂಪವಿತ್ತೋ ಅದೇ ರೂಪವೇ ಆಕೆಗೆ ಮತ್ತೆ ಬಂದು ಆಕೆಗೆ ಅಪೂರ್ವವಾದ ಲಾವಣ್ಯ ಉಂಟಾಗಿದೆ. ಆಕೆಯು ಶುಭ್ರವಾದ ವಸ್ತ್ರಗಳನ್ನು ಧರಿಸಿದ್ದಾಳೆ. ಆಕೆಯ ಸುಂದರವಾದ ವಕ್ಷಸ್ಥಳವು ಕುಪ್ಪಸದಿಂದ ಮುಚ್ಚಲ್ಪಟ್ಟಿದೆ. ಸಾವಿರಾರು ಮಂದಿ ವಿದ್ಯಾಧರ ಸ್ತ್ರೀಯರು ಆಕೆಯ ಸೇವೆಯನ್ನು ಮಾಡುತ್ತಿದ್ದಾರೆ ಎಂಬುದನ್ನು ನೋಡಿ ಸಂತಸಗೊಂಡು ಕರ್ದಮ ಪ್ರಜಾಪತಿಗಳು ಆಕೆಯನ್ನು ಅತ್ಯಂತ ಪ್ರೇಮದಿಂದ ವಿಮಾನಕ್ಕೆ ಹತ್ತಿಸಿದರು. ಆಗ ಕರ್ದಮರು ತನ್ನ ಪ್ರಿಯೆಯ ವಿಷಯದಲ್ಲಿ ಅನುರಕ್ತರಾಗಿದ್ದುದೇನೋ ನಿಜವೇ, ಆದರೂ ಅವರ ಮಹಿಮೆಯು ಅದರಿಂದ ಕುಂದಲಿಲ್ಲ, ಅವರ ಸಿದ್ಧಿಬಲವು ಕಡಿಮೆಯಾಗಲಿಲ್ಲ, ಅವರ ಇಂದ್ರಿಯಗಳ ಮೇಲಿನ ಹತೋಟಿಯು ಹೋಗಲಿಲ್ಲ. ವಿದ್ಯಾಧರ ಸ್ತ್ರೀಯರು ಅವರ ಸೇವೆಯನ್ನು ಮಾಡುತ್ತಿದ್ದರು. ಅರಳಿದ ಕುಮುದ ಪುಷ್ಪಗಳಿಂದ ತಮ್ಮನ್ನು ಸಿಂಗರಿಸಿಕೊಂಡು ರಾರಾಜಿಸುತ್ತಿದ್ದ ಅವರು ಆಕಾಶದಲ್ಲಿ ನಕ್ಷತ್ರ ಗಣಗಳಿಂದ ಸುತ್ತಲ್ಪಟ್ಟ ಚಂದ್ರನಂತೆ ಬೆಳಗುತ್ತಿದ್ದರು. ಆ ವಿಮಾನದಲ್ಲಿ ವಾಸ ಮಾಡುತ್ತಾ ಅವರು ಕುಬೇರನಂತೆ ಮೇರು ಪರ್ವತದ ತಪ್ಪಲು ಗವಿಗಳಲ್ಲಿ ದೀರ್ಘಕಾಲದವರೆಗೆ ವಿಹರಿಸುತ್ತಿದ್ದರು. ಆ ಪರ್ವತದ ತಪ್ಪಲು ಮತ್ತು ಗವಿ ಪ್ರದೇಶಗಳ ಸೊಬಗು, ಸೌಂದರ್ಯ ಮತ್ತು ಸುಖಮಯ ಸನ್ನಿವೇಶಗಳನ್ನು ಹೇಗೆ ವರ್ಣಿಸೋಣ? ಏಕೆಂದರೆ ಅವು ಅಷ್ಟ ದಿಕ್ಪಾಲಕರಿಗೂ ಕ್ರೀಡಾ ಪ್ರದೇಶವಾಗಿದ್ದವು. ಕಾಮವನ್ನು ಹೆಚ್ಚಿಸುವ ತಂಪು ಕಂಪುಗಳಿಂದ ಕೂಡಿದ ಮಂದ ಮಾರುತವು ಬೀಸುತ್ತಾ ಅಲ್ಲಿ ಸುಖ ಸೌಂದರ್ಯಗಳನ್ನು ವಿಸ್ತರಿಸುತ್ತಿತ್ತು. ಶ್ರೀ ಗಂಗೆಯು ಸ್ವರ್ಗದಿಂದ ಧುಮುಕುತ್ತಿರುವುದರಿಂದ ಬರುವ ಮಂಗಳ ಧ್ವನಿಯು ನಿರಂತರವಾಗಿ ಪ್ರತಿಧ್ವನಿಸುತ್ತಿತ್ತು. ಆಗಲೂ ಕೂಡ ದಿವ್ಯ ವಿದ್ಯಾಧರಿಯರು ಅವರ ಸೇವೆಗಾಗಿ ಸಿದ್ಧರಾಗಿದ್ದರು. ಸಿದ್ಧರ ಸಮುದಾಯವು ಅವರಿಗೆ ವಂದನೆ ಮಾಡುತ್ತಿತ್ತು. ಹೀಗೆ ತನ್ನ ಪ್ರಾಣವಲ್ಲಭೆಯೊಡನೆ ಕರ್ದಮರು ವೈಶ್ರಂಭಕ, ಸುರಸನ, ನಂದನ, ಪುಷ್ಪಭದ್ರ ಮತ್ತು ಚೈತ್ರ ರಥವೇ ಮುಂತಾದ ಅನೇಕ ದೇವತೋದ್ಯಾನಗಳಲ್ಲಿಯೂ ಮತ್ತು ಮಾನಸ ಸರೋವರದಲ್ಲಿಯೂ ಪರಮಾನುರಾಗದಿಂದ ವಿಹರಿಸುತ್ತಿದ್ದರು. ಕಾಂತಿಯಿಂದ ಬೆಳಗುತ್ತಿದ್ದ, ಯಥೇಷ್ಟವಾಗಿ ಸಂಚರಿಸುತ್ತಿದ್ದ ಆ ಶ್ರೇಷ್ಠವಾದ ಕಾಮಯಾನ ವಿಮಾನದಲ್ಲಿ ಕುಳಿತು ವಾಯುವಿನಂತೆ ಎಲ್ಲ ಲೋಕಗಳಲ್ಲೂ ಸಂಚರಿಸುತ್ತಾ ವಿಮಾನ ವಿಹಾರಿಗಳಾದ ದೇವತೆಗಳಿಗಿಂತಲೂ ಹೆಚ್ಚು ಸುಖ ಸಂಪತ್ತುಗಳನ್ನು ಅವರು ಅನುಭವಿಸಿದರು. ಶ್ರೀ ಭಗವಂತನ ಭಾ ಭವಭಯಾಪಹಾರಕವಾದ ಪಾದ ಪದ್ಮಗಳನ್ನು ಆಶ್ರಯಿಸಿರುವ ಸುಕೃತಿಗಳಿಗೆ ಯಾವ ವಸ್ತುವು ಅಥವಾ ಶಕ್ತಿಯು ತಾನೇ ದುರ್ಲಭವಾದೀತು. ಹೀಗೆ ಮಹಾಯೋಗಿಗಳಾದ ಕರ್ದಮರು ತಮ್ಮ ಪ್ರಿಯಗೆ ಪ್ರಿಯಗೆ ಜಂಬೂ ದ್ವೀಪವೇ ಮುಂತಾದ ಬಗೆ ಬಗೆಯ ದ್ವೀಪಗಳು ಮತ್ತು ಭಾರತ ಕೆಂಪುರುಷ ವರ್ಷಗಳೇ ಮುಂತಾದ ಬಗೆ ಬಗೆಯ ವರ್ಷಗಳು ಇವೇ ಮುಂತಾದ ವಿಚಿತ್ರ ರಚನೆಯಿಂದ ಅತ್ಯಂತ ಆಶ್ಚರ್ಯಕರವಾಗಿ ಕಾಣುತ್ತಿರುವ ಇಡೀ ಭೂಮಂಡಲವನ್ನು ತೋರಿಸಿ ತಮ್ಮ ಆಶ್ರಮಕ್ಕೆ ಹಿಂದಿರುಗಿದರು. ಅನಂತರ ಅವರು ತಮ್ಮ ವೀರ್ಯವನ್ನು ಒಂಬತ್ತು ರೂಪಗಳಲ್ಲಿ ವಿಭಾಗಿಸಿಕೊಂಡು ರತಿ ಸುಖಕ್ಕಾಗಿ ಅತ್ಯಂತ ಉತ್ಸುಕಳಾಗಿದ್ದ ಮನುಕುಮಾರಿ ದೇವಹೂತಿಯನ್ನು ಆನಂದಪಡಿಸುತ್ತಾ ಆಕೆಯ ಜೊತೆಯಲ್ಲಿ ಅನೇಕ ವರ್ಷಗಳ ಕಾಲ ಕಳೆದರು. ಆದರೆ ಆ ಅತಿ ದೀರ್ಘಕಾಲವು ಅವರಿಗೆ ಮುಹೂರ್ತದಂತೆ ಕಳೆದು ಹೋಯಿತು. ಆ ವಿಮಾನದಲ್ಲಿ ರತಿ ಸುಖವನ್ನು ಹೆಚ್ಚಿಸುವ ಅತಿ ಸುಂದರವಾದ ಶಯ್ಯೆಯನ್ನು ಆಶ್ರಯಿಸಿ ಪರಮ ಸೌಂದರ್ಯ ನಿಧಿಯಾದ ತನ್ನ ಪ್ರಿಯತಮನೊಡನೆ ಇರುತ್ತಿದ್ದ ದೇವಹೂತಿಗೆ ಕಾಲದ ಪರಿವೇ ಸ್ವಲ್ಪವೂ ಉಂಟಾಗಲಿಲ್ಲ. ಕಾಮಾಸಕ್ತರಾಗಿದ್ದ ಆ ದಂಪತಿಗಳು ತಮ್ಮ ಯೋಗ ಬಲದಿಂದ ನೂರಾರು ವರ್ಷಗಳ ಕಾಲ ವಿಹರಿಸುತ್ತಿದ್ದರೂ ಅವರಿಗೆ ಆ ಮಹಾಕಾಲವು ಅತಿ ಸ್ವಲ್ಪ ಸಮಯದಂತೆ ಕಳೆದು ಹೋಯಿತು. ಆತ್ಮಜ್ಞಾನಿಗಳಾದ ಕರ್ದಮರು ಎಲ್ಲ ಸಂಕಲ್ಪಗಳನ್ನು ಬಲ್ಲವರಾಗಿದ್ದರು. ದೇವಹೂತಿಯು ಸಂತಾನವನ್ನು ಪಡೆಯಲು ಉತ್ಸುಕಳಾಗಿರುವುದನ್ನು ಅವರು ಗಮನಿಸಿದ್ದರು. ಹಾಗೆಯೇ ಶ್ರೀ ಭಗವಂತನು ತಮಗೆ ನೀಡಿದ್ದ ಆದೇಶವನ್ನು ನೆನಪಿಸಿಕೊಂಡರು. ಆದ್ದರಿಂದ ಅವರು ತಮ್ಮ ರೂಪವನ್ನು ತೇಜಸ್ಸನ್ನು ಒಂಬತ್ತು ಬಗೆಯಾಗಿ ವಿಭಾಗಿಸಿಕೊಂಡು ಕನ್ಯೆಯರನ್ನು ಪಡೆಯುವುದಕ್ಕೋಸ್ಕರ ಏಕಾಗ್ರವಾದ ಚಿತ್ತದಿಂದ ಅರ್ಧಾಂಗ ರೂಪದಲ್ಲಿ ತಮ್ಮ ಪತ್ನಿಯನ್ನು ಭಾವಿಸುತ್ತಾ ಆಕೆಯ ಗರ್ಭದಲ್ಲಿ ವೀರ್ಯವನ್ನು ಸ್ಥಾಪನೆ ಮಾಡಿದರು. ಅದರ ಫಲವಾಗಿ ದೇವಹೂತಿಯು ಒಟ್ಟಿಗೆ ಒಂಬತ್ತು ಮಂದಿ ಕನ್ಯೆಯರಿಗೆ ಜನ್ಮವನ್ನಿತ್ತಳು. ಅವರೆಲ್ಲರೂ ಸರ್ವಾಂಗ ಸುಂದರಿಯರಾಗಿದ್ದರು. ಅವರ ದೇಹದಿಂದ ಕೆಂದಾವರೆಯ ಸುವಾಸನೆಯು ಸೂಸುತ್ತಿತ್ತು. ಅದೇ ಸಮಯದಲ್ಲಿ ಶುದ್ಧ ಪ್ರಕೃತಿಯಾದ ದೇವಹೂತಿಯು ತನ್ನ ಪತಿಯಾದ ಕರ್ದಮರು ತಮ್ಮ ಹಿಂದಿನ ಪ್ರತಿಜ್ಞೆಯಂತೆ ಸನ್ಯಾಸವನ್ನು ಸ್ವೀಕರಿಸಲು ಬಯಸುತ್ತಿದ್ದಾರೆ ಎಂಬುದನ್ನು ಗಮನಿಸಿದಳು. ಆಗ ಅವಳು ತನ್ನ ಉಕ್ಕಿ ಬರುತ್ತಿದ್ದ ದುಃಖದ ಕಣ್ಣೀರನ್ನು ತಡೆದುಕೊಂಡು ಮೇಲೆ ಮೇಲೆ ಮಾತ್ರ ಮುಗುಳ್ನಗೆ ನಗುತ್ತಾ ಕಡುವಾಗಿ ಕಳವಳಗೊಂಡ ಮನಸ್ಸಿನಿಂದ ಸವಿಮಾತಿನಲ್ಲಿ ತನ್ನ ಪತಿಯನ್ನು ಕುರಿತು ಮೆಲ್ಲ ಮೆಲ್ಲಗೆ ಮಾತನಾಡಿದಳು. ಆಗ ಆಕೆಯು ತಲೆಯನ್ನು ತಗ್ಗಿಸಿಕೊಂಡು ನಖಮಣಿಗಳಿಂದ ಬೆಳಗುತ್ತಿದ್ದ ಅಡಿದಾವರೆಯಿಂದ ನೆಲವನ್ನು ಕೆರೆಯುತ್ತಿದ್ದಳು.
ದೇವಹೂತಿಯು ತನ್ನ ಪತಿದೇವರಿಗೆ ಹೀಗೆಂದಳು: ಪೂಜ್ಯಪಾದರೆ, ತಾವೇನೋ ತಾವು ಮಾಡಿದ್ದ ಪ್ರತಿಜ್ಞೆಯನ್ನು ಪೂರ್ಣವಾಗಿ ನಿಭಾಯಿಸಿಬಿಟ್ಟಿರಿ. ಆದರೂ ನಾನು ತಮ್ಮಲ್ಲಿ ಶರಣಾಗತಳಾಗಿದ್ದೇನೆ. ಆದ್ದರಿಂದ ನನಗೆ ತಾವು ಮತ್ತೊಂದು ಅಭಯ ಪ್ರದಾನವನ್ನು ಮಾಡಬೇಕು. ಬ್ರಾಹ್ಮಣೋತ್ತಮರೇ, ಈ ಕನ್ಯೆಯರಿಗೆ ಯೋಗ್ಯರಾದ ಪತಿಗಳನ್ನು ಹುಡುಕಬೇಕಾಗಿದೆ. ಇದಲ್ಲದೆ ತಾವು ಅರಣ್ಯಕ್ಕೆ ಹೊರಟು ಹೋದ ಬಳಿಕ ನನ್ನ ಜನನ ಮರಣ ರೂಪವಾದ ಶೋಕವನ್ನು ದೂರ ಮಾಡುವುದಕ್ಕೆ ಒಬ್ಬರು ಜೊತೆಯಲ್ಲಿ ಇರಲೇಬೇಕಲ್ಲವೇ? ಪ್ರಭುವೇ, ಇಲ್ಲಿಯವರೆಗೂ ಪರಮಾತ್ಮನಿಗೆ ವಿಮುಖಳಾಗಿ ನಾನು ಇಂದ್ರಿಯ ವಿಷಯಗಳಲ್ಲಿಯೇ ಕಾಲವನ್ನು ಕಳೆದು ಬಿಟ್ಟೆನು. ಅದೆಲ್ಲವೂ ವ್ಯರ್ಥ ಕಾಲಕ್ಷೇಪವೇ ಆಯಿತು. ತಮ್ಮ ಪರಮ ಪ್ರಭಾವವನ್ನು ನಾನು ಅರಿತಿರಲಿಲ್ಲ. ಅದಕ್ಕಾಗಿಯೇ ನಾನು ಇಂದ್ರಿಯ ವಿಷಯಗಳಲ್ಲೇ ಆಸಕ್ತಳಾಗಿದ್ದು ತಮ್ಮಲ್ಲಿ ಅನುರಾಗವನ್ನು ತೋರಿಸುತ್ತಿದ್ದೆನು. ಆದರೂ ಅದು ನನ್ನ ಸಂಸಾರ ಭಯವನ್ನು ನೀಗಿಸುವ ಸಾಮರ್ಥ್ಯವನ್ನು ಹೊಂದಿರಲಿಕ್ಕೇ ಬೇಕು. ಸಂಗೋಯ ಸಂಸೃತೇರ್ಹೇತುರಸತ್ಸು ವಿಹಿತೋ ಧಿಯಾ ಸ ಏವ ಸಾಧುಷು ಸ ಏವ ಸಾಧುಷಕೃತೋ ನಿಸ್ಸಂಗತ್ವಾಯ ಕಲ್ಪತೆ. ಅಜ್ಞಾನವಶದಿಂದ ಅಸಜ್ಜನರೊಡನೆ ಮಾಡಿದ ಸಹವಾಸವು ಸಂಸಾರ ಬಂಧನಕ್ಕೆ ಕಾರಣವಾಗುತ್ತದೆ. ಆ ಸಹವಾಸವನ್ನೇ ಸಜ್ಜನರ ಜೊತೆಯಲ್ಲಿ ಮಾಡಿದ್ದೇ ಆದರೆ ಅದರಿಂದ ನಿಸ್ಸಂಗತೆಯು ಉಂಟಾಗುವುದು. ನೇಪಯತ್ಕರ್ಮ ಧರ್ಮಾಯ ನವಿರಾಗಾಯ ಕಲ್ಪತೆ ನತೀರ್ಥ ಪದಸೇವಾಯೈ ಜೀವನ್ನಪಿ ಮೃತೋ ಹಿ ಸಹ. ಈ ಸಂಸಾರದಲ್ಲಿ ಯಾವ ಒಬ್ಬ ಮನುಷ್ಯನು ಮಾಡುವ ಕರ್ಮಗಳಿಂದ ಧರ್ಮದ ಸಂಪಾದನೆಯಾಗುವುದಿಲ್ಲವೋ, ವೈರಾಗ್ಯವು ಉಂಟಾಗುವುದಿಲ್ಲವೋ ಮತ್ತು ಭಗವಂತನ ಸೇವೆಯೂ ಆಗುವುದಿಲ್ಲವೋ ಅಂತಹವನು ಬದುಕಿದ್ದರೂ ಸತ್ತಿರುವಂತೆಯೇ ಸರಿ. ಸ್ವಾಮಿ, ನಾನು ನಿಜವಾಗಿಯೂ ಭಗವಂತನ ಮಾಯೆಯಿಂದ ಮೋಸ ಹೋದೆನು. ಏಕೆಂದರೆ ತಮ್ಮಂತಹ ಮುಕ್ತಿಪ್ರದರಾದ ಪತಿದೇವರನ್ನು ಪಡೆದರೂ ಸಂಸಾರ ಬಂಧನದಿಂದ ಬಿಡುಗಡೆ ಹೊಂದುವಿಕೆಯನ್ನು ಬಯಸದೆ ಹೋದೆನು ಎಂದು ದೇವಹುತಿಯು ಕರ್ದಮರಲ್ಲಿ ಹೇಳಿಕೊಳ್ಳುವುದರೊಂದಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ತೃತೀಯ ಸ್ಕಂದದ ಇಪ್ಪತ್ತ ಮೂರನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.